ಟಾಸ್ಕು 11-12 ಗಂಟೆಗೆ ಇರುತ್ತೆ ರಾತ್ರಿ. ಆ ಟಾಸ್ಕ್ ಮುಗಿಯೋದೇ 12, 12:30 ಆಗುತ್ತೆ. ಅಲ್ಲಿ ಒಂದು ಲೈಟ್ ಇರುತ್ತೆ ಡಾರ್ಕ್. ಆ ಲೈಟು ಅರ್ಧ ಆಫ್ ಆಗುತ್ತೆ, ಅಂದ್ರೆ ಫುಲ್ ಆಫ್ ಆಗಲ್ಲ, ಫುಲ್ ಬೆಳಕೇ ಇರುತ್ತೆ. ಬೆಳಗ್ಗೆವರೆಗೂ ಬೆಳಕಲ್ಲೇ ಇರುತ್ತೆ, ಲೈಟೇ ಇರುತ್ತೆ. ಆದ್ರೆ ಒರಿಜಿನಲ್ ಲೈಟ್ಗಿಂತ ಚೂರ್ ಡಿಮ್ ಆಗುತ್ತೆ. ಅವಾಗ್ಲೇ ಮಲ್ಕೋಬೇಕು. ಅದೇನ್ ಮಾಡ್ತಾರೆ, 12:30 ಮುಗ್ದಿದ್ರು ಬೆಳಗಿನ ಜಾವ 2 ಗಂಟೆ, 3 ಗಂಟೆ, 4 ಗಂಟೆವರೆಗೂ ಆಫ್ ಮಾಡಲ್ಲ. ನಾವು ತೂಕುಡ್ಸ್ಕೊಂಡು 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 ಕಾಯ್ಕೊಂಡೇ ಕೂತಿರ್ಬೇಕು.
ಟಾಸ್ಕ್ ನಿದ್ದೆ ಬಂದ್ರು
ಮುಗಿದ ಮೇಲೂ ಮಾಡ್ಸಕ್ ಬಿಡಲ್ಲ, ನಿದ್ದೆ ಬಂದ್ರು ಬಿಡಲ್ಲ, ಏನಕ್ಕೂ ಬಿಡಲ್ಲ. ನಿದ್ದೆ ಆದ್ರೆ ನಾಯಿ ಬೋಬೋಬೋ ಅನ್ನೋದು, ಮಲ್ಗಕ್ಕೆ ಬಿಡಲ್ಲ. ಆಮೇಲೆ ರಾತ್ರಿ 3 ಗಂಟೆಗೋ 4 ಗಂಟೆಗೋ ಲೈಟ್ ಆಫ್ ಆಗುತ್ತೆ. ಆ ಲೈಟ್ ಆಫ್ ಆದಾಗ ಮಲ್ಕೋಕೆ ರೆಡಿ. ಅವಾಗ ನೋಡಿದ್ರೆ ಇವ್ರು ಹರಟೆ ಹೊಡ್ಕೊಂಡ್ ಕೂತಿರ್ತಾರೆ ಮಿಕ್ದವ್ರು. ಅಲ್ಲಿ 2 ಅವರ್ ಹೋಯ್ತು, ತಿರ್ಗಾ 6 ಗಂಟೆವರೆಗೂ.
ನಿಮ್ಗಲ್ಲಿ 12:30 ಅಂತ ಹೆಂಗ್ ಗೊತ್ತಾಗುತ್ತೆ ಟಾಸ್ಕ್ ಮುಗ್ದಿದ್ದು?
ಒಟ್ನಲ್ಲಿ ನಮ್ಗೆ ಸುಸ್ತಾಗಿ ಫೀಲು, ತೂಗುಡಿಸ್ತಾ ಇರ್ತೀವಿ, ನಿದ್ದೆ ಹೊಡಿತಾ ಇರ್ತೀವಿ.
ಫೀಲು.
ಅಂದಾಜು ಹೇಳ್ತಾ ಇರೋದು, ಅಂದ್ರೆ ಪಕ್ಕಾ ಟೈಮ್ ಅಲ್ಲ. ಎಲ್ಲಾರು ಒದ್ದಾಡ್ತಾ ಇರ್ತೀವಿ. ಅಂದ್ರೆ ಚಿತ್ರಹಿಂಸೆ ಅಂದ್ರೆ ನರ್ಕನೇ ಎಷ್ಟೋ ಬೆಸ್ಟ್, ಸೆಂಟ್ರಲ್ ಜೈಲೇ ಎಷ್ಟೋ ಬೆಸ್ಟ್. ಅಲ್ಲಿ ಫುಲ್ 18 ದಿವಸನೂ ನಿದ್ದೆ ಇಲ್ಲ. ಯಾವ ಲೆಕ್ಕಕ್ಕೆ ಮುದ್ಕ ತರ ಆಗಿದ್ದೆ ಅಂದ್ರೆ, ನಮ್ಮಮ್ಮ ಮುದ್ಕ ತರ ಆಗಿ ಬಂದ್ಬಿಟ್ಟಿದೆ, 75 ವರ್ಷದ ಮುದ್ಕ ತರ ಇದೆಯಾ ನೀನ್, ನೋಡಕ್ಕಾಗಲ್ಲ, ಎಲ್ಲ ಸ್ಯಾಗ್ ಆಗ್ಬಿಟ್ಟಿತ್ತು.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.